ಕ್ರಮವಾದ ಸಂಬಂಧವೇ ಇತ್ತೀಚಿನ ದಿನಗಳಲ್ಲಿ ಸರಿ ಆಗುವುದಿಲ್ಲ. ಅಂತಹದರಲ್ಲಿ ಈ ಅಕ್ರಮ ಸಂಬಂಧಗಳಿಗೆ ಶಾಶ್ವತವಾಗಿ ಬೆಲೆ ಇರುವುದಿಲ್ಲ, ಅದು ಕೊನೆಯವರೆಗೂ ಉಳಿಯುವುದಿಲ್ಲ. ಮಧ್ಯದಲ್ಲೇ ಕಡಿದು ಹೋಗುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತದೆ. ಒಂದು ವೇಳೆ ಗಂಡ ಇರುವ ಪರಪುರುಷರನ್ನು ನೀವು ಇಷ್ಟಪಡುತ್ತಿದ್ದರೆ ಅವರು ನಿಮ್ಮ ಜೊತೆಗೆ ದೈಹಿಕವಾಗಿ ಮಾನಸಿಕವಾಗಿ ಸ್ವಲ್ಪ ದಿನಗಳ ಕಾಲ ಇದ್ದು ನಿಮ್ಮನ್ನು ಬಿಟ್ಟು ಹೊರಟು ಹೋಗಿದ್ದರೆ ಅಥವಾ ಪರಸ್ತ್ರೀಯರು ನಿಮ್ಮನ್ನು ಬಿಟ್ಟು ಹೊರಟು ಹೋಗಿದ್ದರೆ ಈ ಸರಳ ತಂತ್ರವನ್ನು ಮಾಡಿಕೊಳ್ಳುವುದರಿಂದ ಮರಳಿ ನಿಮ್ಮನ್ನು ಬಂದು ಸೇರುತ್ತಾರೆ. ನೀವೇ ಹೋಗು ಅಂತ ಅಂದರೂ ಕೂಡ ಅವರು ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಅಂತಹ ಸರಳ ಪರಿಹಾರ ತಂತ್ರ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದಲ್ಲಿ ಇಂತಹ ಸಮಸ್ಯೆಗಳು ಏನಾದರೂ ಇದ್ದರೆ ಉಚಿತ ಮಾರ್ಗದರ್ಶನಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ. ಎಲ್ಲ ಸಮಸ್ಯೆಗೂ ನೇರ ಮತ್ತು ಶೀಘ್ರ 1 ರೂಪಾಯಿನೂ ದುಡ್ಡು ತಗೊಳ್ಳದೆ ಉಚಿತವಾಗಿ ನೀಡ್ತಾರೆ. ಇನ್ನು ಮಾನಸಿಕವಾಗಿ ದೈಹಿಕವಾಗಿ ಎಷ್ಟೇ ಪ್ರೀತಿ ವಿಶ್ವಾಸದಿಂದ ಇದ್ದರೂ ಒಂದು ದಿನ ಅಕ್ರಮ ಸಂಬಂಧ ಅನ್ನುವುದು ಕಳಚಿ ಬೀಳುತ್ತದೆ. ಅದಕ್ಕೆ ಶಕ್ತಿ ಇರುವುದಿಲ್ಲ. ಇದು ಜಗದ ನಿಯಮವೇ ಆಗಿರುತ್ತೆ. ಆದರೆ ಇಂತಹ ನಿಯಮವನ್ನು ಬದಲಾಯಿಸುವ ಒಂದು ಮಾರ್ಗವೇ ಈ ಸರಳ ವಶಂ ಮಾರ್ಗ. ಇದರಲ್ಲಿ ಕೆಲವು ವಸ್ತುಗಳನ್ನು ತಂದು ಅವರ ಹೆಸರನ್ನು ಹೇಳುತ್ತಾ ನೀವು ಈ ಕಾರ್ಯತಂತ್ರ ಮಾಡಿದ್ದೇ ಆದಲ್ಲಿ ನಿಮ್ಮನ್ನು ಎಂದಿಗೂ ಬಿಟ್ಟು ಹೋಗುವುದಿಲ್ಲ. ಅಮಾವಾಸ್ಯೆಯ ರಾತ್ರಿಯ ಸಂದರ್ಭದಲ್ಲಿ ಇದನ್ನು ಮಾಡಿ ಅಥವಾ ಶುಕ್ರವಾರ ಮಂಗಳವಾರ ರಾತ್ರಿ ಇದನ್ನು ಮಾಡಿ. ಈ 2 ವಾರಗಳು ಫಲಪ್ರದಾಯಕವಾದಂತಹ ವಾರಗಳು. ಇದನ್ನು ಮಾಡುವ ಮೊದಲು ನೀವು ಮೊದಲು ಪ್ರಾರ್ಥನೆ ಮಾಡಿಕೊಳ್ಳಬೇಕಾಗಿರುವುದು ಕಾಮಕಾಮೇಶ್ವರಿಯ ದೇವಿಯ ಒಂದು ಪುಟ್ಟ ಮೂರ್ತಿ ವಿಗ್ರಹ. ಎರಡೂ ಇಲ್ಲದಿದ್ದರೂ ಪರವಾಗಿಲ್ಲ, ಅರಿಶಿಣವನ್ನು ಹಾಲಿನಿಂದ ಕಲಸಿ ಒಂದು ಪುಟ್ಟ ಆಕೃತಿಯನ್ನಾಗಿ ಮಾಡಿಕೊಳ್ಳಬೇಕು. ಒಂದು ಅಗಲವಾದ ಎಕ್ಕದ ಎಲೆಯ ಮೇಲೆ ಅದನ್ನು ಇಡುವ ಮೊದಲು ಎಕ್ಕದ ಎಲೆಗೆ ಕುಂಕುಮದ ನೀರಿನಿಂದ ಶುದ್ಧ ಮಾಡಿಕೊಳ್ಳಿ. ಮಧ್ಯಭಾಗದಲ್ಲಿ ಆ ಪುಟ್ಟ ಮೂರ್ತಿಯನ್ನು ಇಟ್ಟು ಓಂ ನಮೋ ಕಾಮಕಾಮೇಶ್ವರಿಯೇ ನಮಃ ಅಂತ ಹೇಳುತ್ತಾ ನಿಮ್ಮ ಜೀವನದಲ್ಲಿ ಆಗುವ ತೊಂದರೆಗಳನ್ನು ವಿವರಿಸುತ್ತಾ ಆ ಎಕ್ಕದ ಎಲೆಯನ್ನು ಮಡಚಿ ಹಳದಿ ಬಟ್ಟೆಯಲ್ಲಿ ಸುತ್ತಿ ಗಂಟು ಹಾಕಿ ಕಟ್ಟಿ ನಿಮ್ಮ ಹುಡುಗ ಅಥವಾ ಹುಡುಗಿ ಅವರ ಹೆಸರನ್ನು ಹೇಳಿ ಮರಳಿ ಬರುವ ಹಾಗೆ ಆಗಬೇಕು. ಎಷ್ಟೇ ದೂರವಿದ್ದರೂ ಎಷ್ಟೇ ಕಷ್ಟವಿದ್ದರೂ ಅವರು ನಮ್ಮನ್ನು ಬಿಟ್ಟು ಹೋಗಬಾರದು ಅಂತ ಹೇಳಿ ಅದಕ್ಕೆ ಒಂದು ಗುಂಡು ಪಿನ್ನನ್ನು ಚುಚ್ಚಬೇಕು. ಸಂಕಲ್ಪವನ್ನು ಕಾಮೇಶ್ವರಿಯ ಮುಂದೆ ಮಾಡಬೇಕು. ಇದನ್ನು ಮಾಡುವಾಗ ಯಾವ ಕೆಲಸಗಳು ಅವರಿಂದ ನಿಮಗೆ ಆಗಬೇಕು ಅಂತ ನೆನೆಸಿಕೊಂಡು ಹೀಗೆ ಮಾಡಿ. ಯಾವುದೇ ಕಾರಣಕ್ಕೂ ಕೆಟ್ಟ ಕೆಲಸಗಳಿಗೆ ಇದನ್ನು ಬಳಸಬೇಡಿ. ಬೇರೆಯವರ ಸಂಸಾರ ಹಾಳಾಗುವುದು ತುಂಬ ಕೆಟ್ಟದ್ದ ಪರಿಣಾಮ ಭವಿಷ್ಯದಲ್ಲಿ ನಿಮ್ಮ ಮೇಲೆ ಬೀಳಬಹುದು. ಆದ್ದರಿಂದ ಇದನ್ನು ಮಾಡುವ ಮೊದಲು ಯೋಚಿಸಿ, ಅಗತ್ಯವಿದ್ದರೆ ಮಾತ್ರ ಮಾಡಿ, ಇಲ್ಲದಿದ್ದರೆ ತ್ಯಾಗ ಮಾಡಿ. ಇದನ್ನು ಮಾಡುವ ಮೊದಲು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ. ಉಚಿತವಾಗಿ ಒಂದು ಮಂತ್ರವನ್ನು ಹೇಳಿಕೊಡುತ್ತಾರೆ. ಆ ಮಂತ್ರವನ್ನು ಹೇಳುತ್ತಾ ಮಾಡಿದ್ದೆ ಆದಲ್ಲೇ 100% ಫಲಕಾರಿಯಾಗುತ್ತೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ. ಧನ್ಯವಾದಗಳು.